ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ಈ ವಿಡಿಯೋ ಬಂದು, ಅಂದರೆ ಈ ಬ್ಲಾಗ್ ಬಂದು ಗೌರಿ ಗಣೇಶ ಹಬ್ಬದ ವಿಡಿಯೋ ಆಗಿರುತ್ತೆ. ಇಷ್ಟು ದಿನ ಈ ವಿಡಿಯೋನ ನಾನು ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಹಾಗೆ ಅಪ್ಲೋಡ್ ಕೂಡ ಮಾಡಬಾರ್ದು ಅಂತ ಅಂದ್ಕೊಂಡಿದ್ದೆ. ಏನಕ್ಕಪ್ಪ ಅಂದರೆ ಸಣ್ಣದಾಗಿ ಒಂದು ಪ್ರಾಬ್ಲಮ್ ಆಗಿತ್ತು, ತುಂಬ ಬೇಸರಲ್ಲಿದ್ದು ಫ್ಯಾಮಿಲಿ ಎಲ್ಲ. ಅದಕ್ಕೋಸ್ಕರ ನಾನು ಈ ವಿಡಿಯೋನ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಮನಸ್ಸು ಕೂಡ ಇರಲಿಲ್ಲ ನಾನು ವಿಡಿಯೋ ಅಪ್ಲೋಡ್ ಮಾಡಬೇಕು ಅಂತ. ಆದರೆ ಇನ್ಸ್ಟಾಗ್ರಾಮಲ್ಲಿ ಸೀರೆ ಮತ್ತು ಲೆಹೆಂಗ ಬಗ್ಗೆ ತಿಳಿಸ್ಕೊಡ್ತೀನಿ ಅಂತ ಹೇಳಿದ್ರಿ, ಹಾಗೆ ತೋರಿಸ್ತೀನಿ ಅಂತಲೂ ಕೂಡ ಹೇಳಿದ್ರಿ. ವಿಡಿಯೋನ ನಿಮಗೆ ಇನ್ನೂ ಅಪ್ಲೋಡ್ ಮಾಡಿಲ್ಲ ಮೇಡಮ್ ಅಂತ ಮೆಸೇಜ್ ಕೇಳಿದ್ರಿ ಸುಮಾರು ದಿನ. ಅದಕ್ಕೋಸ್ಕರ ನಾನು ಈ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಲೇಟಾಗಿ ಅಪ್ಲೋಡ್ ಮಾಡಿದ್ದೀನಿ ಅಂತ ಯಾರು ವಿಡಿಯೋನ ನೋಡ್ದೇ ಇರಬೇಡಿ. ಪ್ಲೀಸ್ ವಿಡಿಯೋ ನೋಡಿ, ಎನ್ಕರೇಜ್ ಮಾಡಿ, ಸಪೋರ್ಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ ಅಂತ ಹೇಳ್ತೀನಿ. ಗೌರಿ ಗಣೇಶ ಹಬ್ಬದಲ್ಲಿ ಎಲ್ಲರೂ ಮಾಡುವಂತಹ, ಅಂದರೆ ಬೆಳಿಗ್ಗೆನೇ ಎದ್ದು ಬಾಗಿಲನ್ನು ತೊಳೆದು ರಂಗೋಲಿ ಹಾಕಿ, ಬಣ್ಣ ಎಲ್ಲ ತುಂಬಿ ಡಿಸೈನ್ ರಂಗೋಲಿ ಹಾಕಿ ತುಂಬಾ ಚೆನ್ನಾಗಿ ಗೌರಿ ಗಣೇಶ ಹಬ್ಬ ಮಾಡ್ತಾರೆ. ಆದರೆ ನನಗೆ ಎಸ್ಪೆಷಲಿ ಈ ಹಬ್ಬ ಅಂದರೆ ತುಂಬಾ ಫೇವ್ರೇಟ್. ಏನಕ್ಕಪ್ಪ ಅಂತ ಹೇಳಿದರೆ, ನಾನು ಗೌರಿ ಗಣೇಶ ಹಬ್ಬನ ಅಂದರೆ 3 ವರ್ಷ ಗಣೇಶನ ಮನೇಲಿ ಕುಣಿಸಿ ಮೂರನೇ ವರ್ಷ ಅನ್ನದಾನ ಮಾಡಿ ನಾನು ಗಣೇಶ ಹಬ್ಬನ ಗ್ರ್ಯಾಂಡಾಗಿ ಮಾಡ್ತಿದ್ದೆ. ನಂದು ಹರಕೆ ಇತ್ತು, ಏನೋ ಒಂದು ಮನಸ್ಸಲ್ಲಿ ಹರಕೆ ಕಟ್ಕೊಂಡಿದ್ದೆ. ಅದಕ್ಕೋಸ್ಕರ ನಾನು 3 ವರ್ಷ ಗಣಪತಿನ ಮನೇಲೇ ಕೂಡಿಸಿ, ಅಂದರೆ ಗಣಪತಿ ತಂದು ಹಬ್ಬ ಗ್ರ್ಯಾಂಡಾಗಿ, ತುಂಬಾ ಗ್ರ್ಯಾಂಡಾಗಿ ಹಬ್ಬ ಮಾಡ್ತಿದ್ದೆ. ಈಗ ಮನೇಲಿ ಸಿಂಪಲಾಗಿ ಮಾಡ್ಕೋತೀನಿ. ಅಂದರೆ ಒಂದು 5 ಜನ ಮುತ್ತೈದೆಯರನ್ನ ಕರೆದು ಅರ್ಶಿನ ಕುಂಕುಮ ಕೊಡೋದಾಗಿರ್ಬೋದು, ಹಾಗೆ ತನಿ ಹರ್ಕೊ ಬರೋದಾಗಿರ್ಬೋದು, ಎಷ್ಟಾಗುತ್ತೋ ಅಷ್ಟು ಸಿಂಪಲ್ಲಾಗಿ ನಾನು ಮಾಡ್ತೀನಿ. ಆದರೆ ನನಗೆ ಎಸ್ಪೆಷಲಿ ಈ ಹಬ್ಬ ತುಂಬಾ ಫೇವ್ರೇಟ್ ಹಬ್ಬ. ಏನಕ್ಕಪ್ಪ ಅಂತಂದರೆ ಪ್ರತಿಯೊಬ್ಬರು ಕೂಡ ಏನು ಮಾಡ್ತಾರೆ ಅಂದರೆ, ಒಂದು ಪೂಜೆ ಮಾಡಿಸ್ಬೇಕಾದ್ರೂ ವಿಘ್ನ ವಿನಾಯಕನಿಗೆ ಫಸ್ಟ್ ಪೂಜೆ ಅಂತ ಹೇಳ್ತಾರೆ. ಫಸ್ಟು ವಿಘ್ನ ಎಲ್ಲ ಕಳೀಲಿ ಅಂತ ಗಣಪತಿಗೆ ಪೂಜೆ ಮಾಡ್ತಾರೆ. ಹಾಗೆ ನಾನು ಕೂಡ ಎಲ್ಲನೂ ಮನೇಲಿ ರಂಗೋಲಿ ಎಲ್ಲ ಹಾಕಿ ನೋಡ್ತಾ ಇರ್ಬೋದು, ಚಿಕ್ಕದಾಗಿ ಚೊಕ್ಕದಾಗಿ ರಂಗೋಲಿ ಹಾಕ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ನನಗೆ ಈ ಹಬ್ಬ ಹರಿದಿನ ಬಂದರೆ ಬಣ್ಣ ಎಲ್ಲ ತುಂಬಿ ತುಂಬಾ ಡೆಕೋರೇಷನ್ ಆಗಿ ಮಾಡಬೇಕು ಅಂತ ಇಷ್ಟ. ಬಟ್ ನನಗೆ ಸಿಂಪಲಾಗಿ ರಂಗೋಲಿ ಬಿಡೋಕ್ಕೆ ಬರೋದ್ರಿಂದ ಎಷ್ಟಾಗುತ್ತೆ ಅಷ್ಟು ನಾನು ಸಿಂಪಲಾಗಿ ಬಿಡ್ತೀನಿ. ಅದಾದಮೇಲೆ ರಂಗೋಲಿ ಎಲ್ಲ ಆದಮೇಲೆ, ಅಂದರೆ ನಾನು ನೈಟೇ ಎಲ್ಲನೂ ಕ್ಲೀನ್ ಮಾಡ್ಕೊಂಡಿರ್ತೀನಿ. ಈಗ ಮತ್ತೆ ಮಾರ್ನಿಂಗ್ ಎದ್ದ ತಕ್ಷಣ ನಾನು ಎಲ್ಲ ರಂಗೋಲಿ ಎಲ್ಲ ಬಿಟ್ಟು ಬಾಗಿಲೆಲ್ಲ ತೊಳೆದು ಆದಮೇಲೆ ಬಂದ ತಕ್ಷಣ ಮನೇಲಿ ಎಲ್ಲನೂ ಮತ್ತೆ ಒಂದು ಸತಿ ಒರೆಸ್ಕೊಂಡು ಆಮೇಲೆ ನಾನು ಮಿಕ್ಕಿದ ಕೆಲಸ ಎಲ್ಲನೂ ಮಾಡ್ಕೊಳ್ತೀನಿ. ನಾನು ಮನೆಯೆಲ್ಲ ಒರೆಸೋಷ್ಟರಲ್ಲಿ ಹಸ್ಬೆಂಡು ಕೂಡ ಸ್ನಾನ ಮಾಡ್ಕೊಂಡು ಬರ್ತೀನಿ ಅಂತ ಅವರು ಕೂಡ ಸ್ನಾನ ಮಾಡ್ಕೊಂಡು ಬರೋಕ್ಕೆ ಹೋದರು. ಫೈನಲಿ ಮನೆಯೆಲ್ಲ ಒರೆಸಾದ್ಮೇಲೆ ಕ್ಲೀನ್ ಆದಮೇಲೆ ಈ ರೀತಿ ನನ್ನ ಮನೆ ಕಾಣಿಸುತ್ತೆ. ಹಾಗೆ ನನ್ನ ಮಗನಿಗೆ ಯಾಕೋ 3 ಡೇಸಿಂದ ತುಂಬಾ ಜ್ವರ. ಇಲ್ಲಿ ಕೂತ್ಕೊಂಡ್ರೆ ಅಲ್ಲೋಗಿ ಮನಿಕೋತಾನೆ, ಅಲ್ಲಿ ಕೂತ್ಕೊಂಡ್ರೆ ಇಲ್ಲೋಗಿ ಮನಿಕೋತಾನೆ, ಅಷ್ಟು ಸುಸ್ತಾಗಿದ್ದಾನೆ. ಟಿವಿ ನೋಡೋದಂತೂ ಬಿಡಲ್ಲ. ಅದಾದಮೇಲೆ ಹಸ್ಬೆಂಡ್ ಕೂಡ ಫೈನಲಿ ಸ್ನಾನ ಮಾಡ್ಕೊಂಡು ಬಂದು ಹೂವೆಲ್ಲ ಪೋಣಿಸ್ಕೊಂಡು ದೇವ್ರ ಮನೆ ಬಾಗಿಲಿಗೆ ಆಗಿ ಹೊರಗಡೆ ಆ ಬಾಗಿಲಿಗಾಗಿರ್ಬೋದು ಎಲ್ಲ ತೋರಣ ಹಾಕ್ತಾಯಿದ್ರು. ನಮಗೆ ಹಬ್ಬ ಅಂದರೆ ಎಷ್ಟು ಇಷ್ಟನೋ, ಮಕ್ಕಳಿಗೆಲ್ಲ ತುಂಬಾ ಇಷ್ಟ. ಅದರಲ್ಲೂ ಗಣಪತಿ ಗೌರಿ ಗಣೇಶ ಅಂದರೆ ತುಂಬಾ ಇಷ್ಟ. ನೋಡ್ತಾ ಇರ್ಬೋದು, ಆಲೇ ಅಲ್ಲಿಂದ ಬಂದು ಇಲ್ಲಿ ಮಲಗಿದ್ದಾನೆ. ತುಂಬಾ ಸುಸ್ತು ಪಡ್ತಾ ಇದ್ದಾನೆ. ಹಾಸ್ಪಿಟ್ಲ್ಗೂ ಕೂಡ ಕರ್ಕೊಂಡೋಗಿ ಮೆಡಿಷನ್ ತಗೊಂಡು ಬಂದಿದ್ದೀನಿ. ಮಾತ್ರೆ ನುಂಗಿ ಕಷ್ಟ ಬಿದ್ದು ಮಾತ್ರೆ ನುಂಗ್ತಾನೆ. ಟಿವಿ ಮಾತ್ರ ಯಾವುದೇ ಕಾರಣಕ್ಕೂ ಬಿಡಲ್ಲ. ಅದೆಲ್ಲ ಆದಮೇಲೆ ನಾನು ಕೂಡ ಫೈನಲಿ ಸ್ನಾನ ಮಾಡ್ಕೊಂಡು ಬಂದೆ. ನಾನೆಲ್ಲ ಸ್ನಾನ ಮಾಡ್ಕೊಂಡು ಬಂದು ನಾವು ತನಿ ಹರ್ಕೊಂಬರೋಷ್ಟ್ರಲ್ಲಿ ಲೇಟಾಗುತ್ತೆ ಅಂತ ಹೇಳಿ ಮಕ್ಕಳಿಗೆಲ್ಲ ಸ್ನಾನ ಮಾಡಿಸಿ ಅವ್ರಿಗೆ ಒಂದು ಸ್ವಲ್ಪ ಹೊರಗಡೆಯಿಂದ ಅಂದರೆ ಹೋಟ್ಲಿಂದ ತಿಂಡಿ ತಗೊಂಡು ಬಂದು ಕೊಡ್ತಿದ್ದಾರೆ ಹಸ್ಬೆಂಡು. ನಾವೇನೋ ಹಸ್ಕೊಂಡಿರ್ತೀವಿ, ಮಕ್ಕಳೆಲ್ಲ ಹಸ್ಕೊಂಡಿರೋಕ್ಕಾಗಲ್ಲ ಅಂತ ಹೇಳಿ, ಹಾಗೆ ಅವ್ನು ಮಾತ್ರೆ ಕೂಡ ನುಂಗಬೇಕಲ್ಲ ಅಂತ ಹೇಳಿ ಆ ಹೋಟ್ಲಿಂದ ದೋಸೆ ಕಟ್ಟಿಸ್ಕೊಂಡು ಬಂದಿದ್ದರು ಮಗನಿಗೋಸ್ಕರ. ಅವನ್ನೆಲ್ಲ ತಿಂದ್ಕೊಂಡು ಅವರು ಕೂಡ ಒಂದು ಸ್ವಲ್ಪ ಹೊತ್ತು ಮಲಿಕೋತೀನಿ ಅಂತ ಮಕ್ಕಳು ಮಲಿಕೊಂಡ್ರು. ಅದಾದಮೇಲೆ ನಾನು ಕೂಡ ಇಲ್ಲಿ ದೇವ್ರ ಮನೆಯೆಲ್ಲ ರೆಡಿ ಮಾಡಿ, ಅಂದರೆ ಹಬ್ಬ ನಾಳೆ ಅಂತಲೇ ಎಲ್ಲ ಆಲ್ಮೋಸ್ಟ್ ಎಲ್ಲ ಕ್ಲೀನ್ ಮಾಡಿಕೊಂಡು ಬಿಟ್ಕೊಂಡಿರ್ತೀನಿ. ಈಗ ಏನಿದ್ರು ನಾನು ದೇವ್ರ ಮನೆಗೆ ಅಲಂಕಾರ ಮಾಡೋದಷ್ಟೇ. ಹೂವೆಲ್ಲ ಮುಡಿಸಿ ಅರ್ಶಿನ ಕುಂಕುಮ ಎಲ್ಲ ಪ್ರತಿಯೊಂದು ದೀಪ ಎಲ್ಲ ಬೆಳಿಗ್ಗೆ ಅರ್ಶಿನ ಕುಂಕುಮ ಇಕ್ಕಿ ನೋಡ್ತಾ ಇರ್ಬೋದು ನೀವು, ಪ್ರತಿಯೊಂದು ಮಾಡ್ಕೊಂಡಿದ್ದೀನಿ. ಈಗ ಹೂವಿನ ಅಲಂಕಾರ ಮಾಡಬೇಕು. ಕಳಸಕ್ಕೆ ಎಲೆ ಹಾಕೋದಾಗಿರ್ಬೋದು, ಹೂವು ಮುಡ್ಸೋದಾಗಿರ್ಬೋದು, ಒಂಥರ ಏನೋ ಒಂಥರ ಖುಷಿ. ಹಬ್ಬ ಅಂತ ಬಂದರೆ ಹೆಣ್ಮಕ್ಳಿಗೆ ಎಷ್ಟು ಖುಷಿ. ಅದರಲ್ಲೂ ಗೌರಿ ಹಬ್ಬ ಅಂತಂದರೆ ಕೇಳಲೇಬೇಕಾ. ಗೌರಿ ಗಣೇಶ ಹಬ್ಬ ಅಂದರೆ ಹೆಣ್ಮಕ್ಳಿಗೆ ಗಣಪತಿ ಕುಣಿಸೋದು ಗಂಡು ಮಕ್ಳಿಗೆ ಎಷ್ಟು ಇಷ್ಟನೋ ಹಾಗೆ ಆ ಹಬ್ಬದಲ್ಲಿ ಹೆಣ್ಮಕ್ಳು, ಪ್ರತಿಯೊಬ್ಬ ಹೆಣ್ಮಕ್ಳು ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿಕೊಂಡು ರೆಡಿ ಆಗ್ತಾರೆ. ತುಂಬಾ ಮುದ್ದು ಮುದ್ದಾಗಿ ಕಾಣಿಸ್ತಾರೆ ಗೌರಿ ಹಬ್ಬದ ದಿನ. ಹೆಣ್ಮಕ್ಳಿಗೆ ಒಂಥರ ಅದು ಹಬ್ಬ ಅಂತಲೇ ಹೇಳ್ಬೋದು. ನಾವಿಲ್ಲಿ ಗೌರಿ ದಿನ ತನಿಯನ್ನು ಅರಿಯಲ್ಲ. ನಾವು ಗಣೇಶ ಹಬ್ಬದ ದಿನ ಮಾತ್ರ ತನಿ ಅರಿಯೋದು. ಗಣೇಶ ಹಬ್ಬದ ದಿನ ನಾವೇನು ಮಾಡ್ತೀವಿ, ಮಾರ್ನಿಂಗ್ ಎದ್ದ ತಕ್ಷಣ ಎಲ್ಲನೂ ಮಾಡಿ ದೇವ್ರ ಮನೆ ರೆಡಿ ಮಾಡಿ ದೀಪ ಎಲ್ಲ ರೆಡಿ ಮಾಡಿ ಅಲ್ಲೋಗಿ ಏನಿದೆ ಅಂದರೆ ನವಗ್ರಹ ಇರುತ್ತಲ್ಲ ಅಥವಾ ಹಾವಿನ ಹುತ್ತ ಇರುತ್ತಲ್ಲ, ಅಲ್ಲೋಗಿ ನಾವು ತನಿ ಹರ್ಕೊಂಡು ಬರ್ತೀವಿ. ನಾನು ಈ ಸ್ಪೆಷಲಿ ಇಲ್ಲಿ ಎಲ್ಲ ರೆಡಿ ಮಾಡಿಬಿಟ್ಟು ಆಮೇಲೆ ನಾನು ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಬೇಕು. ನಾನು ಕೂಡ ಚಿಕ್ಲಿ ಟೆಂಬಿಟ್ಟು ಹಸಕ್ಕಿ ಟೆಂಬಿಟ್ಟೆಲ್ಲ ರೆಡಿ ಮಾಡ್ಕೋಬೇಕು. ಫಸ್ಟು ದೇವ್ರ ಮನೆಲ್ಲ ರೆಡಿ ಮಾಡಿಬಿಟ್ರೆ ಈಸಿ ಆಗುತ್ತೆ ಅಂತ ಹೂವೆಲ್ಲ ಮುಡಿಸಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಗೌರಿ ಗಣೇಶ ಹಬ್ಬಕ್ಕೆ ಪ್ರತಿ ಅಂದರೆ ನಮ್ಮ ಏರಿಯಾದಲ್ಲಿರುವಂತಹ ನಮ್ಮ ಪ್ರತಿಯೊಬ್ಬರಿಗೂ ಹೋಗಿ ಮುತ್ತೈದೆಯರನ್ನ ಕರೆದು ಅರ್ಶಿನ ಕುಂಕುಮನ ಕೊಟ್ಟು ಆಶೀರ್ವಾದ ತಗೊಳ್ತೀನಿ. ಇದು ನಾನು ಅಂದರೆ ಗಣಪತಿ ಏನಕ್ಕೆ ಕುಣ್ಸಲ್ಲ ಅಂತ ಹೇಳಿದರೆ ಅದು ಒಂದು ಸ್ವಲ್ಪ ಕಟ್ಟುನಿಟ್ಟಾಗಿರಬೇಕು, ಆ ಪೂಜೆ ಪುನಸ್ಕಾರ ಮಾಡ್ತಾ ಇರಬೇಕು ಅಂತ. ಯಾಕೆಂದರೆ ನಾವು ಪೂಜೆ ಎಲ್ಲ ಮಾಡಿ ಸಂಜೆ ಊರಿಗೆ ಹೊರ್ಟೋಗ್ಬಿಡ್ತೀವಿ, ಒಂದು 7 ಗಂಟೆ ಆದರೂ ಊರಿಗೆ ಹೋಗ್ತೀವಿ ಅಂತ ಹೇಳಿಬಿಟ್ಟು ನಾನು ಇದು ಮಾಡೋಕ್ಕೋಗಲ್ಲ. 3 ವರ್ಷ ತುಂಬಾ ಗ್ರ್ಯಾಂಡಾಗಿ ಗಣಪತಿ ಕುಣಿಸಿ ಎಲ್ಲ ಮಾಡಿದ್ದೆ. ಈಗ ಏನು ಅಂದರೆ ಅಲಂಕಾರ ಮಾಡ್ತೀನಿ, ಒಂದು ಪ್ರತಿಯೊಂದೂ ಕೂಡ ತಟ್ಟೆ ಸಾಮಾನು ಏನೇನಿದೆ ಅದೆಲ್ಲನೂ ತುಂಬಿ ಪೂಜೆನ ಮಾಡ್ಕೊಳ್ತೀನಿ. ಬಟ್ ವಿಗ್ರಹ ಒಂದು ಕುಣ್ಸಲ್ಲ ಅಷ್ಟೇ, ಅಂದರೆ ಗಣಪತಿ ಕುಣ್ಸಲ್ಲ. ನಮ್ಮ ಏರಿಯಾದಲ್ಲಿ ತುಂಬ ಚಿಕ್ಕ ಚಿಕ್ಕ ಮಕ್ಕಳು ಎಲ್ಲ ಚಿಕ್ಕ ಚಿಕ್ಕ ಗಣಪತಿ ಕುಣಿಸಿ ಪೂಜೆ ಮಾಡ್ತಾರೆ. ಅದನ್ನು ಕೂಡ ನಿಮಗೆ ತೋರಿಸ್ಕೊಡ್ತೀನಿ. ಎಷ್ಟು ಚಿಕ್ಕ ಗಣಪತಿ ಆಗಿರ್ಬೋದು, ದೊಡ್ಡ ಗಣಪತಿ ಆಗಿರ್ಬೋದು, ತುಂಬಾ ವಿಶಿಷ್ಟವಾಗಿರುತ್ತೆ ಗಣಪತಿಗಳು ಕೂಡ. ಅದೆಲ್ಲ ದೇವ್ರ ಮನೆ ರೆಡಿ ಮಾಡಿ ಎಲ್ಲ ಆದಮೇಲೆ ಇಲ್ಲಿಗೆ ನಾನು ಜನಕ್ಕೆ ಅಥವಾ ಅಲ್ಲಿ ದೇವ್ರ ಮುಂದೆಗಡೆ ಇಟ್ಟು ಪೂಜೆ ಮಾಡೋಕ್ಕೆ ನಾನು ತಟ್ಟೆಗಳನ್ನು ತುಂಬ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಇಲ್ಲಿ ಎಲ್ಲ ಥರದ ಹಣ್ಣನ್ನು ತಂದು ಪೂಜೆ ಮಡಗ್ತೀನಿ. ಬಾಳೆಹಣ್ಣಾಗಿರ್ಬೋದು, ಬಳೆ ಆಗಿರ್ಬೋದು, ಸ್ವೀಟು ಪ್ರತಿಯೊಂದನ್ನು ಕೂಡ ಮಡಗ್ತೀನಿ. ಈ ಕಡೆ ಪಂಚ ಪಂಚಮುತ್ರಕ್ಕೆ ಇಲ್ಲಿ ರೆಡಿ ಮಾಡ್ಕೊಳ್ತಾ ಇದ್ದಾರೆ ಪ್ರಸಾದಕ್ಕೆ. ಬಾಳೆಹಣ್ಣು ಮತ್ತು ಕಲ್ಸಕ್ಕರೆ, ಜೇನುತುಪ್ಪ ಎಲ್ಲ ಹಾಕಿ ಪ್ರಸಾದಕ್ಕೆ ಕೂಡ ಹಸ್ಬೆಂಡು ಒಂದು ಸೈಡು ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಫೈನಲಿ ಇದು ಕೂಡ ರೆಡಿ ಆದಮೇಲೆ ಈ ಸೈಡು ನೋಡ್ತಾ ಇರ್ಬೋದು, ನಾನು ಕೂಡ ಫೈನಲಿ ಎಲ್ಲ ರೆಡಿ ಮಾಡಿಕೊಂಡೆ. ಎಲ್ಲ ರೆಡಿ ಮಾಡಿಕೊಂಡು ದೇವ್ರ ಮುಂದೆಗಡೆ ಇಟ್ಟು ಪೂಜೆ ಮಾಡಬೇಕು ಅಷ್ಟೇ. ಫಸ್ಟು ನಾವು ಇದೆಲ್ಲ ಆದಮೇಲೆ ನೋಡ್ತಾ ಇರ್ಬೋದು, ಈಗ ಹೋಗಿ ನಾವು ತನಿ ಹರ್ಕೊಂಡು ಬರಬೇಕು. ಅದಕ್ಕೋಸ್ಕರ ನಾನು ಎಲ್ಲನೂ ರೆಡಿ ಮಾಡಿಕೊಂಡು ಮಡಿಕೊಂಡಿದ್ದೀನಿ. ಆಲ್ಮೋಸ್ಟು ಪ್ರತಿಯೊಂದು ಕೂಡ ನೋಡ್ತಾ ಇರ್ಬೋದು. ಇಷ್ಟು ಮಡಗಿ ನಾನು ಪೂಜೆ ಮಾಡ್ತೀನಿ. ಎಷ್ಟಾಗುತ್ತೋ ಅಷ್ಟು ನಾನು ಸಿಂಪಲ್ಲಾಗಿ ಮಾಡ್ಕೊಳ್ತೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದು ನನಗೆ ಸಿಂಪಲ್ ಅಂತ ಅನಿಸಿದೆ, ನಿಮಗೆ ಹೇಗೆ ಅನಿಸಿದೆ ಅಂತಲೂ ಕೂಡ ಕಮೆಂಟ್ ಮಾಡಿ. ಇದೆಲ್ಲ ಆದಮೇಲೆ ಈಚೆ ಹೊಸ್ಲುಗಡೆಗೆ ಕೂಡ ಅರ್ಶಿನ ಕುಂಕುಮ ಇಕ್ಕಿ, ರಂಗೋಲಿ ಹಾಕಿ, ತುಳಸಿ ಕಟ್ಟೆಗೂ ಕೂಡ ಹೂವೆಲ್ಲ ಹಾಕಿ ರೆಡಿ ಮಾಡ್ಕೋಬೇಕು. ಬೇಗ ಬೇಗನೆ ಮಾಡ್ಕೋಬೇಕು. ಆದರೂ ತುಂಬಾ ಒಂದು ಮಿನಿಮಮ್ 7:30 8 ಗಂಟೆ ಆಗೇ ಹೋಯಿತು ನಾವು ಪೂಜೆ ಎಲ್ಲನೂ ರೆಡಿ ಮಾಡಿ ಮಾಡ್ಕೊಂಡು ಹೋಗೋಷ್ಟರಲ್ಲಿ. ಯಾಕೆಂದರೆ ಎಲ್ಲ ಕಡೆಯೂ ಒಬ್ಬಳೇ ಮಾಡಬೇಕು. ಆ ಮಕ್ಕಳು, ಅವನಿಗೆ ಬೇರೆ, ಮಗನ ಬೇರೆ ಹುಷಾರಿಲ್ಲ, ಅದು ಬೇರೆ ಯೋಚನೆ ಇತ್ತು. ಏಕೆಂದರೆ ಅವ್ನಿಗೆ ಜ್ವರ ಬಂದು 3 ಡೇಸ್ ಆಗಿದ್ದರೂ ಕೂಡ ಕಮ್ಮಿ ಆಗಿರಲಿಲ್ಲ. ರಕ್ತ ಚೆಕಪ್ ಕೂಡ, ಅಂದರೆ ಬ್ಲಡ್ ಚೆಕಪ್ ಕೂಡ ಮಾಡಿಸಿದ್ದು, ಬಟ್ ಏನೂ ಪ್ರಾಬ್ಲಮ್ ಇಲ್ಲ ಅಂತ ಬಂದಿತ್ತು. ಇನ್ಫೆಕ್ಷನ್ ಥರ ಆಗಿದೆ ಅಷ್ಟೇ ಅಂತ ಕೂಡ ಹೇಳಿದ್ರು. ಅವನು ನನಗೆ ತುಂಬಾ ಹಿಂಸೆ ಕೊಡ್ತಾನೆ ಮಾತ್ರೆ ಎಲ್ಲ ನುಂಗೋಕ್ಕೆ, ಅದೊಂದು ಹಿಂಸೆ ಅಂತ ಅನಿಸುತ್ತೆ. ಇದೆಲ್ಲ ಆದಮೇಲೆ ಎಲ್ಲ ರೆಡಿ ಮಾಡ್ಕೊಂಡು ಆದಮೇಲೆ ಈಗ ನಾನು ನೋಡ್ತಾ ಇರ್ಬೋದು, ಅಕ್ಕಿನ ಒಂದು ಹಾಫ್ ಆನ್ ಅವರ್ ಅಷ್ಟು ಉನಿ ಹಾಕಿದ್ದೀನಿ, ನೋಡ್ತಾ ಇರ್ಬೋದು. ಇದು ಹಸೆಕೆ ಟೆಂಬಿಟ್ಟು ಅಂತ ನಾವು ತನಿ ಹರಿಯಕ್ಕೆ ಮಾಡ್ತೀವಿ. ಒಬ್ರೊಬ್ಬರು ಏನು ಮಾಡ್ತಾರೆ, ಗೌರಿ ಹಬ್ಬದ ದಿನ ತನಿ ಹರಿತಾರೆ, ಇನ್ನೊಬ್ಬರು ಗಣೇಶ ಹಬ್ಬದ ದಿನ ತನಿ ಹರಿತಾರೆ. ನಾವಿಲ್ಲಿ ಗೌರಿ ಹಬ್ಬದ ದಿನ ತನಿ ಹರಿಯಲ್ಲ. ಗೌರಿ ಹಬ್ಬದ ದಿನ ಪೂಜೆ ಮಾಡಿ ಮಾಮೂಲಿ ಕೈ ಮುಕ್ಕೊಂಡು ಪೂಜೆ ಮಾಡ್ತೀವಿ ಅಷ್ಟೇ. ನಾವು ಗಣೇಶ ಹಬ್ಬದ ದಿನ ಈ ಥರ ಹಸೆಕಿ ಟೆಂಬಿಟ್ಟು ಮಾಡಿ, ಎಳ್ಳು ಅಂದರೆ ಚಿಕ್ಕಿ ಚಿಕ್ಕಿ ಅಂತ ಕರೀತಾರೆ, ಅದನ್ನು ಮಾಡಿ ತನಿ ಹರಿಯಕ್ಕೆ ತಗೊಂಡು ಹೋಗ್ತೀವಿ. ಅದಕ್ಕೋಸ್ಕರ ನಾನು ಉನಿ ಹಾಕಿರೋ ಅಕ್ಕಿನ ಸ್ವಲ್ಪ ನೀರು ಇಲ್ದೋದಂಗೆ ಒಂದು ಸ್ವಲ್ಪ ಅದನ್ನು ಬಟ್ಟೆಲಿ ಒಂದು ಸಲ ತಟ್ಕೋಬೇಕು. ಅದೆಲ್ಲ ಆದಮೇಲೆ ಮಿಕ್ಸಿ ಜಾರಿಗೆ ಹಾಕಿ ಈ ಥರ ಸಣ್ಣ ನೀಟಾಗಿ ನುಣ್ಣಗೆ ರುಬ್ಕೊಂಡು, ಏನಿದೆ ಅಕ್ಕಿ ಇದಕ್ಕೆ ರುಬ್ಬಿರೋ ಅಂಥ ಅಕ್ಕಿಗೆ ಬೆಲ್ಲನ ಕೆಚ್ಚಿ ಹಾಕಬೇಕು. ಅದು ನೋಡ್ಕೋಬೇಕು ನೀವು, ಒಂದು ಹದ ಥರ ಬರುತ್ತೆ, ಉಂಡೆ ಥರ. ಒಂಚೂರು ಬೆಲ್ಲ ಜಾಸ್ತಿ ಆದರೂ ಕೂಡ ಅದು ಒಂಥರ ಒಂದು ಕೆಳಗಡೆ ಕಚ್ಕೊಂಡು ಬಿಡ್ಥರ ಆಗಿಬಿಡುತ್ತೆ. ಅದಕ್ಕೋಸ್ಕರ ಆಲ್ಮೋಸ್ಟ್ ನನಗೂ ಕೂಡ ಒಂದು ಸ್ವಲ್ಪ ಫಸ್ಟು ಸರಿಯಾಗಿ ಹಾಕಿದ್ದೆ, ಆಮೇಲೆ ಏನಾಯಿತು ಇನ್ನೊಂಚೂರು ಬೆಲ್ಲ ಹಾಕೋಣ ಅಂತ ಹೇಳ್ಬಿಟ್ಟು ಹಾಕ್ಬಿಟ್ಟೆ. ಅದು ಒಂದು ಸ್ವಲ್ಪ ತೆಳ್ಳಗೆ ಥರನೇ ಆಗೋಯ್ತು ಅಕ್ಕಿ ಇದು. ಬಟ್ ತುಂಬ ಟೇಸ್ಟಿಯಾಗಿ ಬರುತ್ತೆ ಈ ಥರ ಮಾಡೋದ್ರಿಂದ. ಒಂದು ಸ್ವಲ್ಪ ತೆಳ್ಳ ಆಯಿತು ಅಂದ್ಬಿಟ್ರೆ ತುಂಬಾ ಚೆನ್ನಾಗಿತ್ತು ಪೂಜೆಗಲ್ವಾ ಅಂತ ಹೇಳಿ ಅದನ್ನು ಕೂಡ ಉಂಡೆ ಕಟ್ಕೊಂಡು ರೆಡಿ ಮಾಡ್ಕೊಂಡು ಮಡಿಕೊಂಡೆ. ಅದಾದಮೇಲೆ ಚಿಕ್ಲಿ ಮಾಡಬೇಕಲ್ಲ, ನನಗಂತೂ ಚಿಕ್ಲಿ ಅಂದರೆ ತುಂಬಾ ಫೇವ್ರೇಟು. ಎಷ್ಟು ಚೆನ್ನಾಗಿರುತ್ತೆ ಎಳ್ಳಿಗೆ ಈ ಥರ ಬೆಲ್ಲ ಹಾಕಿ ತಿನ್ನೋದ್ರಿಂದ ಹೆಲ್ತ್ಗೂ ಕೂಡ ಒಳ್ಳೇದಿದು. ಇದು ಮೈ ನೆರೆದಿರುವಂತಹ ಮಕ್ಕಳಿಗೆ ತುಂಬಾ ಕೊಡ್ತಾರೆ ಎಳ್ಳನ್ನು ತಿಂದರೆ, ಅಂದರೆ ಆ ಟೈಮಲ್ಲಿ ಕೊಡ್ತಾರೆ ಅಷ್ಟೇ ನನಗೆ ಗೊತ್ತಿರುವಂಗೆ. ಬಟ್ ಗೊತ್ತಿಲ್ಲ ಸರಿಯಾಗಿ. ಬಟ್ ನಾನು ಕೊಟ್ಟಿದ್ದೆ ನನ್ನ ಮಗಳು ಮೆಚೂರ್ಡ್ ಆದಾಗ. ಈಗ ಚಿಕ್ಲಿ ಇದನ್ನು ಎಲ್ಲ ರೆಡಿಯಾಗಿ ಪೂಜೆಗೂ ಕೂಡ ಆಲ್ಮೋಸ್ಟು ನೋಡ್ತಾ ಇರ್ಬೋದು. ಟೆಂಬಿಟ್ಟು ಪ್ರಸಾದ ಎಲ್ಲ ಮಡಿಕೊಂಡು, ಹಾಲು ತುಪ್ಪ ಬೆಣ್ಣೆ ಎಲ್ಲ ಮಡಿಕೊಂಡು ನಾನು ಕೂಡ ಫೈನಲಿ ರೆಡಿ ಆದೆ. ಈಗ ಹಸ್ಬೆಂಡು ಕೂಡ ಆಲ್ಮೋಸ್ಟ್ ರೆಡಿಯಾಗಿ ಕೂತ್ಕೊಂಡಿದ್ದಾರೆ. ಇವ್ನು ನೋಡಿ ಮಾತ್ರೆ ನುಂಗು ಅಂತ ಹೇಳಿದರೆ ಕೈಗೆಲ್ಲ ಚೆಲ್ಕೊಂಡು ವಾಮಿಟ್ ಮಾಡ್ಕೊಳ್ತಾ ಇದ್ದಾನೆ. ತುಂಬಾ ನನಗೆ ಹಿಂಸೆ ಮಾಡ್ತಾನೆ, ಮಾತ್ರೆ ನುಂಗೋದೇ ಇಲ್ಲ. ಸರಿ ಅಂತ ಹೇಳ್ಬಿಟ್ಟು ನಾನು ನಡ್ಕೊಂಡು ಬರೋಕ್ಕಾಗಲ್ಲ ಮಮ್ಮಿ, ನಾನು ಸ್ಕೂಟ್ರಲ್ಲಿ ಬರ್ತೀನಿ ಅಂತ ಹೇಳ್ದೆ. ಸರಿ ಅಂತ ಹೇಳ್ಬಿಟ್ಟು ನಾನು ಮತ್ತು ನನ್ನ ಮಗಳು ನಡ್ಕೊಂಡು ಹೋದು. ಅಪ್ಪ ಮಕ್ಕಳಿಬ್ಬರು ಸ್ಕೂಟ್ರಲ್ಲಿ ಬಂದರು.
ದಾನವಾಂತಕ ದೀನರಕ್ಷಕ ಗಾನಲೋಲ ಶ್ರೀವತ್ಸಲಾಂಛನ ದಾನವಾಂತಕ ದೀನರಕ್ಷಕ ದಾನವಾಂತಕ ದೀನರಕ್ಷಕ ಎಂದಿಗಾಗದೋ. ನಿನ್ನ ದರುಶನ, ನಿನ್ನ ದರುಶನ.
ಫೈನಲಿ ಪೂಜೆ ಎಲ್ಲ ಮುಗಿದ್ಮೇಲೆ ಈಗ ನಾವು ಏನು ಅರ್ಶಿನ ದಾರದಲ್ಲಿ ಪೂಜೆ ಮಾಡಿರುವಂಥ ದಾರದಲ್ಲಿ ಹೂವನ್ನು ಕಟ್ಕೊಂಡು ಕೈಗೆಲ್ಲ ಕಟ್ಕೊಂಡು ರೆಡಿ ಮಾಡಿಕೊಂಡು ಮಕ್ಳಿಗೂ ಕೂಡ ಕಟ್ಟಿ, ಹಸ್ಬೆಂಡ್ಗೂ ಕೂಡ ಕಟ್ಟಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನೀವೇ ನೋಡ್ತಾ ಇರ್ಬೋದು. ಇದು ಪ್ರತಿಯೊಬ್ಬರು ಕೂಡ ಪೂಜೆ ಮಾಡಾದ್ಮೇಲೆ ಕೈಗೆ ಈ ಥರ ಕಟ್ಕೊಳ್ತಾರೆ. ನಾವು ಕೂಡ ಅಲ್ಲೇ ಕಟ್ತಾಯಿದ್ರು. ಕೃಷ್ಣ ದೇವಸ್ಥಾನದಲ್ಲೇ ಕೂಡ ಪೂಜೆ ಮಾಡಿ ಕಟ್ತಾರೆ. ಬಟ್ ಅಷ್ಟರಲ್ಲಿ ನಾವು ಹೋಗೋಷ್ಟರಲ್ಲಿ ಆಲ್ಮೋಸ್ಟ್ ಎಲ್ಲ ಕಟ್ಟಿಸ್ಕೊಳ್ತಾಯಿದ್ರು. ತುಂಬ ರಶ್ ಇತ್ತು. ಅದಕ್ಕೆ ನಾವೇನು ಮಾಡ್ದೋ, ನಾವೇ ಎಲ್ಲನೂ ರೆಡಿ ಮಾಡ್ಕೊಂಡು ಬಂದಿದ್ದು ಮನೇಲಿ. ದಾರ ಮಾತ್ರ ಕಟ್ಟಿರಲಿಲ್ಲ. ಅಲ್ಲಿ ಪೂಜೆ ಮಾಡಿ ಮಡಗಿ ಆಮೇಲೆ ನಾವು ಇದನ್ನು ಕಟ್ಕೋಬೇಕು ಕೈಗೆ. ನಾನೆಲ್ಲ ಕಟ್ಟಿಸ್ಕೊಂಡು ಆದಮೇಲೆ ಹಸ್ಬೆಂಡು ಮಗನಿಗೆ ಆದಮೇಲೆ ಮಗಳಿಗೂ ಕೂಡ ಫೈನಲಿ ಕಟ್ತಾ ಇದ್ದೀನಿ. ಇಲ್ಲಿ ಪೂಜೆ ಮಾಡಿಕೊಂಡು ಹೋಗಿ ಮನೇಲಿ ಕೂಡ ನಾವು ದೀಪ ಹಚ್ಚಿ ಪೂಜೆ ಮಾಡಬೇಕು. ಇಲ್ಲಿಗೆ ಬಂದು ಫಸ್ಟು ನಾವು ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡಿ ತನಿ ಹರಿದು ಆಮೇಲೆ ಮನೇಲಿ ಹೋಗಿ ನಾವು ಪೂಜೆ ಮಾಡಬೇಕು. ಫೈನಲಿ ಎಲ್ಲ ಆಯಿತು. ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಕೂಡ ಫೈನಲಿ ಮನೆಗೆ ಬಂದು ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಈಗ ಫೈನಲಿ ಪೂಜೆ ಮಾಡ್ತಾಯಿದ್ದೀವಿ.
ಫೈನಲಿ ಪೂಜೆ ಎಲ್ಲ ಮುಗೀತು. ನಮ್ಮ ಏರಿಯಾದಲ್ಲಿ ಚಿಕ್ಕ ಗಣಪತಿ ನಮ್ಮ ಮನೆ ಪಕ್ಕದಲ್ಲೇ ಕುಣಿಸಿದ್ರು. ಅಲ್ಲಿಗೂ ಕೂಡ ವಿಸಿಟ್ ಮಾಡಿ ಬಂದು ಈಗ ಮಧ್ಯಾಹ್ನ ಊಟಕ್ಕೆ ನಾನು ಅಂದರೆ ಇಲ್ಲಿ ಬೆಳಿಗ್ಗೆ ತಿಂಡಿ ಮಾಡಿರಲಿಲ್ವಲ್ಲ, ಎಲ್ಲ ಒಪ್ಪತ್ತಿದ್ದಲ್ಲ, ಆದ ಕಾರಣ ಈಗ ನಾನು ತಿಂಡಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನೇನು ಮಾಡ್ತಾ ಇದ್ದೀನಿ ಅಂತ ಹೇಳಿದರೆ, ಸ್ಪೆಷಲ್ಲು ಹಬ್ಬ ಅಂತ ಹೇಳಿದರೆ ಎಲ್ಲ ಒಬ್ಬಿಟ್ಟು ಮಾಡಿ ಎಲ್ಲ ಮಾಡ್ತಾರೆ. ಹಾಗೆ ಒಬ್ಬಿಟ್ಟು ಬಾತ್ ಮಾಡ್ತಾಯಿದ್ದೀನಿ, ತರಕಾರಿ ಬಾತು, ಬೇಳೆ ಸಾಂಬಾರು ಮತ್ತು ಪಾಯಸ ಇಷ್ಟನ್ನು ಕೂಡ ಮಾಡ್ತಾಯಿದ್ದೀನಿ. ನನ್ನ ಮಕ್ಕಳಿಗೆ ತುಂಬಾ ಇಷ್ಟ ಬಾತ್ ಅಂದರೆ, ತರಕಾರಿ ಬಾತ್ ಅಂದರೆ, ಅದಕ್ಕೋಸ್ಕರ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಇಲ್ಲಿ ಬೇಳೆ ಸಾಂಬಾರು, ಬೇಳೆ ಎಲ್ಲ ಕೂಗಿಸ್ಕೊಂಡು ನುಗ್ಗೆಕಾಯಿ ಸಾಂಬಾರು ಮಾಡ್ತಾಯಿದ್ದೀನಿ. ಹಾಗೆ ಈ ಸೈಡಲ್ಲಿ ಒಗ್ಗರಣೆಗೆ ಬುಗುರಿ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಕಡಲೆಕಾಳು ಹಾಕಿ ಬುಗುರಿ ಮಾಡೋಣ ಅಂತ ಹೇಳ್ಬಿಟ್ಟು ಇನ್ನೊಂದು ಸೈಡಲ್ಲಿ ಬಜ್ಜಿಗೆಲ್ಲ ಕುಯ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ನನ್ನ ಮಗಳಿಗಂತೂ ತುಂಬಾ ಇಷ್ಟ ಬಜ್ಜಿ ಅಂತಂದರೆ. ಫೈನಲಿ ಎಲ್ಲ ಆಯಿತು, ಬೇಳೆ ಸಾಂಬಾರು ಎಲ್ಲ ರೆಡಿ ಆಗಿ ನೋಡ್ತಾ ಇರ್ಬೋದು. ಬಜ್ಜಿಗೂ ಕೂಡ ಕಲಸಿ ಮಾಡಿಕೊಂಡು ಈಗ ಸಾಂಬಾರಿಗೆ ಒಂದು ಒಗ್ಗರಣೆ ಕೊಟ್ಟರೆ ಫೈನಲಿ ನನ್ನ ಅಡುಗೆ ಮುಗೀತದೆ. ಇದೆಲ್ಲ ಆದಮೇಲೆ ಫೈನಲಿ ಒಗ್ಗರಣೆ ಕೂಡ ಆಯಿತು. ಅದು ಈ ಕಡೆ ಸೈಡು ಬಜ್ಜಿ ಹಾಕ್ಕೊಡೋಣ ಬಿಸಿ ಬಿಸಿ ಅಂತ ಹೇಳ್ಬಿಟ್ಟು ಬಜ್ಜಿ ಕೂಡ ಹಾಕ್ತಾಯಿದ್ದೀನಿ. ಇದು ಬಂದು ಸಾಂಬಾರು, ಬೇಳೆ ಸಾಂಬಾರು ಕಡೆ ರೆಡಿ ಆಗಿದೆ. ಬುಗುರಿನೂ ಕೂಡ ನೋಡ್ತಾ ಇರ್ಬೋದು. ಇದು ಫೇವ್ರೇಟು, ಮಕ್ಕಳಿಗೆಲ್ಲ ತುಂಬಾ ಇಷ್ಟ. ಗಣಪತಿ ಹಬ್ಬದಲ್ಲಿ ತುಂಬಾ ಜನ ಕೊಡ್ತಾರೆ ಇದನ್ನು. ಹಾಗೆ ಇಲ್ಲಿ ಕೂಡ ನಾನು ಬಜ್ಜಿಗೆಲ್ಲ ಕುಯ್ಕೊಂಡಿದ್ದೀನಿ. ಹಸ್ಬೆಂಡ್ಗೆ ಈರುಳ್ಳಿ ಬಜ್ಜಿ ಇಷ್ಟ, ಮಗಳಿಗೆ ಮೆಣಸಿನ್ಕಾಯಿ ಬಜ್ಜಿ, ಮಗನಿಗೆ ಆಲೂಗೆಡ್ಡೆ ಬಜ್ಜಿ. ಈಗ ಒಬ್ರೊಬ್ರು ಒಂದೊಂದು ಥರ ಮಾಡೋ ಗಂಟ ಸಾಕಾಗ್ಬಿಡುತ್ತೆ. ಹಾಗೆ ನೋಡ್ತಾ ಇರ್ಬೋದು, ಬಾತ್ ಒಂದು ಸೂಪರಾಗಿ ಬಂದಿತ್ತು. ಈ ಕಡೆ ಸೈಡು ಬಜ್ಜಿ ಕೂಡ ಹಾಕ್ಕೊಡ್ತಾ ಇದ್ದೀನಿ. ಎಲ್ಲನೂ ಒಂದು ಸತಿ ಎಲ್ಲನೂ ಹಾಕ್ಕೊಂಡು ಮಡಿಕೊಂಡ್ರೆ ಎಲ್ಲ ಒಪ್ಪತ್ತು ಬಿಡೋಕ್ಕೆ ಸರೋಗುತ್ತೆ. ನಾನು ಮತ್ತು ನನ್ನ ಹಸ್ಬೆಂಡು ಅಂತ ಅಂದ್ಕೊಂಡು ಬಜ್ಜಿನೂ ಕೂಡ ಒಂದು ಸತಿ ಹಾಕ್ಕೊಂಡಿದ್ದೀನಿ. ಹಾಗೆ ಫ್ರೆಂಡ್ಸ್ ಕೂಡ ಇನ್ವೈಟ್ ಮಾಡಿದೆ, ಬರ್ತಾರೋ ಏನೋ ಗೊತ್ತಿಲ್ಲ, ಬರ್ತೀನಿ ಅಂತ ಹೇಳಿದರು. ಏನು ಮಾಡ್ತಾರೋ ಅಂತ ಗೊತ್ತಿಲ್ಲ. ಫೈನಲಿ ಈಗ ಹಸ್ಬೆಂಡಿಗೆ ಮತ್ತು ಮಕ್ಕಳಿಗೆಲ್ಲ ಹಾಕ್ಕೊಟ್ಟಿದ್ದೀನಿ. ಇವರಿಗೆಲ್ಲ ಹಾಕ್ಕೊಟ್ಬಿಟ್ಟು ನಾನು ಕೂಡ ಒಪ್ಪತ್ತು ಬಿಟ್ಟರೆ ನನ್ನ ಒಂದು ಏನಿದೆ ಪೂಜೆ ಪುನಸ್ಕಾರ ಏನಿದೆ ಇಲ್ಲಿಗೆ ಮುಗೀತದೆ. ಇದೆಲ್ಲ ಆದಮೇಲೆ ಒಂದು ಸ್ವಲ್ಪ ಹೊತ್ತು ಟೈಮ್ ಸಿಗುತ್ತೆ. ಆವಾಗ ಟೈಮೆಲ್ಲ ಕೂತ್ಕೊಂಡು ಒಂದು ಸ್ವಲ್ಪ ಹರಟೆ ಗಿರಟೆ ಎಲ್ಲ ಮಕ್ಕಳ ಜೊತೆ ಹರಟೆ ಗಿರಟೆ ಎಲ್ಲ ಮಾಡಿಕೊಂಡು ಟಿವಿ ಗಿವಿ ನೋಡಿಕೊಂಡು ಎಂಜಾಯ್ ಮಾಡ್ತಾ ಇರ್ತೀವಿ. ನೋಡ್ತಾ ಇರ್ಬೋದು, ನಾನು ಕೂಡ ಅವ್ರಿಗೆಲ್ಲ ಹಾಕ್ಕೊಟ್ಬಿಟ್ಟು ಅವರೆಲ್ಲ ಸಾಕು ಅಂತ ಹೇಳಿದ್ಮೇಲೆ ನಾನು ಕೂಡ ಈಗ ಊಟ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿತ್ತು. ಬುಗುರಿ ಅಂತೂ ಸೂಪರಾಗಿ ಬಂದಿತ್ತು. ಬಜ್ಜಿ ಮತ್ತು ಬುಗುರಿ ಸೂಪರಾಗಿತ್ತು. ಮಕ್ಕಳಿಗೆ ತುಂಬಾ ಇಷ್ಟ, ನನ್ನ ಮಗನಿಗೆ, ಅದಕ್ಕೋಸ್ಕರ ಬುಗುರಿ ಮಾಡಿದ್ದೆ. ಕಡಲೆಕಾಯಿ ಬುಗುರಿ ಅಂತ ಕರೀತಾರೆ ನಮ್ಮ ಕಡೆ. ಅದಾದಮೇಲೆ ಎಲ್ಲ ಆದಮೇಲೆ ಟೈಮ್ ಸಿಕ್ಕಿತ್ತು ಅಂತ ಹೇಳಿ, ಬೆಳಗ್ಗೆ ಎಲ್ಲ ಟೈಮೇ ಇರಲಿಲ್ಲ. ಮಾರ್ನಿಂಗ್ 5 ಗಂಟೆಗೆ ಎದ್ದು ರೆಡಿ ಮಾಡೋಷ್ಟರಲ್ಲಿ ಟೈಮ್ ಆಗೋಯ್ತು ಅಂತ ಹೇಳಿ ಈಗ ನಾನು ಉಗುರು ಬಣ್ಣ ಹಾಕ್ಕೊಳ್ತಿದ್ದೆ. ನನ್ನ ಮಗಳು ಹಾಗೆ ರೇಗಿಸ್ತಾ ಇದ್ಲು, ಮಮ್ಮಿ ಆಲ್ಮೋಸ್ಟ್ ಅರ್ಧ ಪೂಜೆನೇ ಆಗೋಗಿದೆ, ಈಗ ಉಗುರು ಬಣ್ಣ ಹಾಕೋತಾ ಇದೆಯಲ್ಲ ಮಮ್ಮಿ ಅಂತ ರೇಗಿಸ್ತಾ ಇದ್ಲು. ಅವಳು ರೇಗಿಸ್ಲಿ ಅಂತ ಹೇಳಿ ನಾನು ಉಗುರು ಬಣ್ಣ ಹಾಕ್ಕೊಳ್ತಾ ಇದ್ದೀನಿ. ನಮ್ಮ ಕೆಲಸ ಫ್ರೀ ಆದಾಗ ತಾನೇ ನಾವು ಫ್ರೀ ಆಗೋದು. ಅದಾದಮೇಲೆ ನಾನು ಕೇಳ್ತಾ ಇದ್ರಿ ಸ್ಟಿಚ್ಚದು ಮತ್ತು ಕ್ಲಾತ್ ಬಗ್ಗೆ ಹೇಳಿ ಅಂತ. ನೋಡ್ತಾ ಇರ್ಬೋದು, ನಾನು ಈ ರೀತಿಯಾಗಿ ಗೌರಿ ಗಣೇಶ ಹಬ್ಬಕ್ಕೆ ಸ್ಟಿಚ್ ಮಾಡಿಸಿದ್ದೀನಿ.
ಕ್ಲಾತೆಲ್ಲ ಸೇರಿಸಿ 2600 ಆಗಿತ್ತು. ಹೊಲೆ ಕೂಲಿ ಮತ್ತು ಡಿಸೈನು, ನಾನು ಹ್ಯಾಂಡ್ ವರ್ಕ್ ಮಾಡಿಸಿರೋದು ಎಲ್ಲ ಟೋಟಲ್ ಸೇರಿ 6000 ಆಯಿತು. 6000 ಜಾಸ್ತಿ ಅಂತಲೇ ಅಂದ್ಕೊಳ್ಬೋದು ನೀವು. ಬಟ್ ಕ್ಲಾತ್ ಬಗ್ಗೆ ಆಗಲಿ, ವರ್ಕ್ ಬಗ್ಗೆ ಆಗಲಿ, ಸ್ಟಿಚಿಂಗ್ ಬಗ್ಗೆ ಆಗಲಿ ಎಷ್ಟು ತುಂಬ ಚೆನ್ನಾಗಿ ಎಲ್ಲ ಇದೆ ಅಂತ ಹೇಳಿದರೆ, ತುಂಬಾ ಸೂಪರಾಗಿ ಬಂದಿತ್ತು ಸ್ಟಿಚಿಂಗ್ ಎಲ್ಲ. ಅದಾದಮೇಲೆ ನಾನು ನಿಮ್ಗೆ ಹೇಳಿದೆ ಮೊದಲೇ, ನಾನು ಗೌರಿ ಗಣೇಶ ಹಬ್ಬಕ್ಕೆ ತೊಗೊಂಡಿದ್ದೆ ಬೇರೆ ಟಿಸು ಸೀರೆ ತೊಗೊಂಡಿದ್ದು. ಬಟ್ ವರಮಹಾಲಕ್ಷ್ಮೀಲಿ ತಟ್ಟೆಗೆ ತುಂಬಿದ್ದು ಸೀರೆನ ನಾನು ಸ್ಟಿಚ್ ಮಾಡಿಕೊಂಡೆ. ಏಕೆಂದರೆ ಗೌರಿ ಗಣೇಶ ಹಬ್ಬಕ್ಕೆ ನಾನು ತಗೊಂಡಿದ್ದ ಸೀರೆ ವರ್ಕ್ ಮಾಡಿಸ್ಬೇಕಾಗಿತ್ತು. ಅವರು 3 ಡೇಸಲ್ಲಿ ಕೊಡೋಕ್ಕಾಗಲ್ಲ ಅಂತ ಹೇಳಿದ ಮೇಲೆ ನಾನು ಗೌರಿ ಗಣೇಶ ಹಬ್ಬಕ್ಕೆ ಈ ರೀತಿ ಆ ಬ್ಲೌಸ್ನ ನಾನೇ ಸ್ಟಿಚ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ತುಂಬಾ ಸೂಪರಾಗಿ ಬಂದಿತ್ತು.
ಫೈನಲಿ ಸ್ಯಾರಿ ಹಾಕ್ಕೊಂಡು ರೆಡಿ ಆಗಿದ್ದೀನಿ. ಯಾವ ಥರ ಕಾಣಿಸ್ತಾ ಇದ್ದೀನಿ ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನನ್ನ ಮಗಳದ್ದು ಕೂಡ ವೀಡಿಯೋ ಹಾಕಿದ್ದೀನಿ. ಅವಳದು ಲಂಗ ಬ್ಲೌಸ್ ಯಾವ ಥರ ಇದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಈಗ ನಾನು ಅಂದರೆ ಜನಕ್ಕೆ ಅರ್ಶಿನ ಕುಂಕುಮಕ್ಕೆ ಕರೆಯೋಕ್ಕೆ ಹೋಗ್ತಾ ಇದ್ದೀನಿ. ಒಂದು ಐದು ಜನ ಮುತ್ತೈದೆನ ಕರೆದು ಅರ್ಶಿನ ಕುಂಕುಮ ಕೊಡ್ತೀನಿ, ಅಂದರೆ ಬಾಗಿನ ಥರ ಕೊಡ್ತೀನಿ. ಈಗ ಅದಕ್ಕೆ ರೆಡಿ ಆಗಿದ್ದೀನಿ. ಬೆಳಿಗ್ಗೆ ಮಾಮೂಲಿ ಒಂದು ಸಿಂಪಲಾಗಿ ಡ್ರೆಸ್ ಹಾಕ್ಕೊಂಡು ಪೂಜೆ ಮಾಡಿದೆ. ಈಗ ಸ್ಯಾರಿ ಹಾಕ್ಕೊಂಡಿದ್ದೀನಿ.
ಈಗ ನಾನು ಜನಕ್ಕೆ ಕರೆದು ಬರೋಷ್ಟರಲ್ಲಿ ನನ್ನ ಮಗಳು ಎಲ್ಲನೂ ರೆಡಿ ಮಾಡಿ ಮಡಿಕೊಳ್ತಾ ಇದ್ದಾಳೆ. ಈಗ ನಾನು ಒಂದು ನಾಲ್ಕೈದು ಜನನ ಹೋಗಿ ಮುತ್ತೈದೆಯರನ್ನ ಅರ್ಶಿನ ಕುಂಕುಮ ಕರೆದ್ಬಿಟ್ಟು ಬರ್ತೀನಿ. ಅಷ್ಟರಲ್ಲಿ ಅವಳು ಎಲ್ಲ ರೆಡಿ ಮಾಡ್ಕೊಂಡಿದ್ದಾಳೆ. ಅದಾದಮೇಲೆ ಫೈನಲಿ ಮನೆಗೆ ಬಂದವ್ರಿಗೆ, ನಾನು ಕರೆಯೋಕ್ಕೆ ಹೋಗಿದಾಗ ಅರ್ಶಿನ ಕುಂಕುಮ ಬಂದವ್ರಿಗೆ ಯಾರು ಬಂದರೂ ಕೊಡು ಅಂತ ಹೇಳಿದ್ದೆ. ಅದಕ್ಕೋಸ್ಕರ ಎಲ್ಲರೂ ಬಂದವ್ರಿಗೂ ಅರ್ಶಿನ ಕುಂಕುಮ ಕೊಟ್ಟು ರೆಡಿ ಮಾಡಿಕೊಂಡು ಬಂದವರೆಲ್ಲರಿಗೂ ಅರ್ಶಿನ ಕುಂಕುಮ ಮಗಳು ಕೊಡ್ತಾಯಿದ್ಲು. ಒಂಥರ ಖುಷಿ. ಹೇಳಿದ ತಕ್ಷಣ ನಮ್ಮ ಏರಿಯಾದಲ್ಲಿ ಎಲ್ಲ ಬರ್ತಾರೆ. ಅರ್ಶಿನ ಕುಂಕುಮ ಯಾರು ಕೂಡ ಬೇಡ ಅಂತ ಅನ್ನಲ್ಲ. ಅದು ಮುತ್ತೈದೆಯರ ಸೌಭಾಗ್ಯ ಅಂತ ಹೇಳ್ಬೋದು. ನಮ್ಮ ಬೀದಿಲಿ ಇರುವಂಥ ಆಲ್ಮೋಸ್ಟು ಸುಮಾರು ಜನ ಎಲ್ಲ ಬಂದು ಹೋಗಿದ್ರು. ಸುಮಾರು ಜನದ್ದು ವೀಡಿಯೋ ಕೂಡ ಮಾಡ್ಕೊಡೋಕ್ಕಾಗಲಿಲ್ಲ. ಯಾಕೆಂದರೆ ಒಬ್ರೊಬ್ಬರು ಇಷ್ಟಪಡ್ತಾರೆ, ಒಬ್ರೊಬ್ರು ಇಷ್ಟಪಡಲ್ಲ. ಇಷ್ಟಪಡೋರು ಕೇಳ್ಬಿಟ್ಟು ನಾವು ವೀಡಿಯೋ ಮಾಡ್ಕೊಳ್ತೀವಿ, ಇಲ್ಲ ಅಂತಂದರೆ ಅವರು ಏನಾರು ಅಂದ್ಕೊಳ್ತಾರೆ ಅಂತ ಹೇಳಿ. ಫೈನಲಿ ಬಂದಂಥ ಮುತ್ತೈದೆಯರಿಗೆಲ್ಲ ಅರ್ಶಿನ ಕುಂಕುಮ ಕೊಟ್ಟು ರೆಡಿ ಆಯಿತು. ತುಂಬಾ ಇಷ್ಟ ಆಯಿತು, ತುಂಬಾ ಒಂಥರ ಖುಷಿ ಕೂಡ ಆಯಿತು. ಅದೆಲ್ಲ ಆದಮೇಲೆ ನಾವು ನಮ್ಮ ಏರಿಯಾದಲ್ಲಿ ದೊಡ್ಡ ಗಣಪತಿ ಕುಣ್ಸಿರ್ತಾರೆ, ಅಲ್ಲಿಗೀಗ ಹೋಗ್ತಾ ಇದ್ದೀವಿ. ನೋಡ್ತಾ ಇರ್ಬೋದು, ಏರಿಯಾದಲ್ಲೇ, ನಮ್ಮ ಏರಿಯಾದಲ್ಲೇ ಇದೇ ದೊಡ್ಡ ಗಣಪತಿ ಕುಣ್ಸೋದು. ತುಂಬಾ ಅದ್ಧೂರಿಯಾಗಿ ತುಂಬಾ ಚೆನ್ನಾಗಿ ಮಾಡ್ತಾರೆ. ಅನ್ನದಾನ ಎಲ್ಲ ಮಾಡ್ತಾರೆ. ಒಂದು 5 ಡೇಸ್ ಇಟ್ಕೊಂಡು ಅದ್ಧೂರಿಯಾಗಿ ಮೆರವಣಿಗೆ ಮಾಡಿ, ಡ್ಯಾನ್ಸು, ಡೊಳ್ಳು ಕುಣಿತ ಅಂತ ತುಂಬಾ ಚೆನ್ನಾಗಿ ರೆಡಿ ಮಾಡ್ಕೊಂಡು ಮಡಗಿರ್ತಾರೆ. ನೋಡ್ತಾ ಇರ್ಬೋದು ನೀವು, ತುಂಬಾ ಚೆನ್ನಾಗಿತ್ತು ಗಣಪತಿ ಕೂಡ. ಈ ಸತಿ ಕುಣ್ಸಿದ ಗಣಪತಿ ತುಂಬಾ ಡಿಫ್ರೆಂಟಾಗಿತ್ತು. ಅದಾದಮೇಲೆ ಫೈನಲಿ ಮನೆಗೆ ಬಂದು ಒಂದು 10 ನಿಮಿಷ ಕೂತ್ಕೊಂಡು, ರೆಸ್ಟ್ ತಗೊಂಡು, ಮಕ್ಕಳ ಜೊತೆಲ್ಲ ಮಾತಾಡಿಕೊಂಡು, ಒಂದು ಸ್ವಲ್ಪ ಟಿವಿ ನೋಡಿಕೊಂಡು, ಹಸ್ಬೆಂಡ್ ಕೂಡ ಮಗನ ಜೊತೆಲಿ ಕೂತ್ಕೊಂಡು ಹರಟೆ ಹೊಡಿತಾಯಿದ್ರು. ನನಗಂತೂ ತುಂಬ ಅಲ್ಲಿ ಎಲ್ಲ ಹೋಗಿ ಜನನ್ನೆಲ್ಲ ಕರೆದು ಕಾಲು ಒಂದು ಸಿಕ್ಕಾಪಟ್ಟೆ ಬಂದಿತ್ತು. ಯಾಕೆಂದರೆ ಬೆಳಗಿನ ಜಾವ 4:30 5 ಗಂಟೆಗೆ ಎದ್ದಿದ್ದು ನಾನು. ಎದ್ದೋಳು ಪುರ್ಸತ್ತೇ ಇಲ್ಲ. ಒಂದು 5 ನಿಮಿಷ ಉಗುರು ಬಣ್ಣ ಹಾಕ್ಕೊಳ್ಳೋಕ್ಕಷ್ಟೇ ನನಗೆ ಫ್ರೀ ಸಿಕ್ಕಿದ್ದು, ಆಮೇಲೆ ಫ್ರೀಯೇ ಸಿಕ್ಕಲಿಲ್ಲ. ನೋಡ್ತಾ ಇರ್ಬೋದು, ಇದು ನನ್ನ ಗೌರಿ ಗಣೇಶ ಹಬ್ಬದ ವಿಡಿಯೋ ಆಗಿರುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಇನ್ಸ್ಟಾಗ್ರಾಮಲ್ಲಿ ಶಿಲ್ಪಾ ಶ್ರೀಕಣ್ಣ ಅಕೌಂಟ್ನ ಫಾಲೋ ಮಾಡೋದು ಮರಿಬೇಡಿ. ಮತ್ತೊಂದು ವಿಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, thank you so much.